ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮವು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದ್ದು ಒಂದಿಲ್ಲೊಂದು ಸಮಸ್ಯೆ ಎದುರಾಗ್ತಾ ಇದೆ. ಈಗ ಮಳೆಗಾಲದಲ್ಲಿ ಡೆಂಗ್ಯೂ, ಮಲೇರಿಯಾದಂತಹ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಇದ್ದು, ಆರೋಗ್ಯದ ದೃಷ್ಟಿಯಿಂದ ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ವಾರಪೂರ್ತಿ ಲಭ್ಯವಾಗದ ಕಾರಣ ರೋಗಿಗಳು, ಸಾರ್ವಜನಿಕರು ಕೆಲವರು ಹಳ್ಳಿಯಿಂದ ಬಂದು ಕಾದು ಕುಳಿತು ನಿರಾಶರಾಗಿ ಮರಳುವಂತಾಗಿದೆ. ಜಮಖಂಡಿ ಆರೋಗ್ಯ ಸಹಾಯಕಿ ವರ್ಗಾವಣೆಯಿಂದ ಕಳೆದ ಒಂದು ವರ್ಷದಿಂದ ಹುನ್ನೂರು ಗ್ರಾಮದ ಆರೋಗ್ಯ ಉಪಕೇಂದ್ರದಲ್ಲಿ ಶಾಶ್ವತವಾಗಿ ಸಿಬ್ಬಂದಿ ಇಲ್ಲದೆ ಸಮರ್ಪಕವಾಗಿ ಆರೋಗ್ಯ ಸೌಲಭ್ಯ ದೊರಕದೆ ಗ್ರಾಮಸ್ಥರು ಪರದಾಡುವಂತಾಗಿದೆ. ನಿಯೋಜನೆ ಮೇಲೆ ಸಮುದಾಯ ಆರೋಗ್ಯ ಅಧಿಕಾರಿ ಮೈಗೂರ ಮತ್ತು ಹುನ್ನೂರ ಎರಡು ಕೇಂದ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ವಾರಕ್ಕೆ ಒಂದು ದಿನ ಶುಕ್ರವಾರ ಹುನ್ನೂರಿಗೆ ಲಭ್ಯವಾಗ್ತಿದ್ದಾರೆ. ನಾಲ್ಕು ದಿನಗಳ ಕಾಲ ಸಹಾಯಕ ವೈದ್ಯಕೀಯ ಸಿಬ್ಬಂದಿಗಳು ಇದ್ದು, ಪ್ರತಿದಿನ ಇಬ್ಬರು ಆಶಾ ಕಾರ್ಯಕರ್ತರಿದ್ರು. ಕೆಲವೊಮ್ಮೆ ಚಟುವಟಿಕೆ ಕಾರಣ ತೆರಳಿದ್ರೆ ಬಾಗಿಲು ಬಂದ್ ಇರೋದ್ರಿಂದ ವೈದ್ಯರಿಲ್ಲದ ಕಾರಣ ಗ್ರಾಮಸ್ಥರು ಕೇಂದ್ರಕ್ಕೆ ಬಂದು ಮರಳಿ ಹೋಗ್ತಿದ್ದಾರೆ. ಹೀಗಾಗಿ ಆರೋಗ್ಯ ತಪ್ಪಿದಾಗ ವೈದ್ಯರು ದೊರಕದೆ ವಾರಪೂರ್ತಿ ಆಯುಷ್ಮಾನ್ ಆರೋಗ್ಯ ಕೇಂದ್ರದಲ್ಲಿ ಲಭ್ಯವಾಗದ ಕಾರಣ ಗ್ರಾಮಸ್ಥರಿಗೆ ಸಮಸ್ಯೆ ಎದುರಾಗಿದೆ.
ಇದು ಎಲ್ಲ ಮಾಡಿದ್ವು, ಕರೆಸಿ ತಾಕೀತು ಮಾಡಿದ್ವು. ಹೂನ ಆತಾರ್ರಿ, ಹ್ಞೂ ಒಂದು ಎರಡು ದಿವಸ ಬಂದಂಗೆ ಮಾಡ್ತಾರೆ ರೀ, ಮತ್ತು ಅದ ಆಡ ಅದ ಕತ್ತಿ ಅವ್ರದ್ದು ನಡ್ದೈತ್ರಿ. ಮತ್ತು ಈಗಾಗಲೇ ನಾವು ಅವ್ರಿಗೆ ನೋಟಿಸು ಕೊಟ್ಟಿದ್ದೀವಿ ರೀ. ಮತ್ತು ಎಲ್ಲರಿಗೂ ಆಶಾ ಕಾರ್ಯಕರ್ತ ತೆಗಿ ತಾಕೀತು ಮಾಡಿದ್ವಿ ರೀ. ಇದನ್ನೆಲ್ಲ ಮಾಡಿ ಮೊನ್ನೆ ನಾವು ಊರಾಗ ಜಾಥಾ ಕಾರ್ಯಕ್ರಮ ಮಾಡಿದ್ವಿ ರೀ, ಫಾಗಿಂಗ್ ಮಾಡಿದ್ವಿ ರೀ, ಟಿ ಡಿ ಟಿ ಹೊಡಿಸಿದ್ವಿ ರೀ. ಊರಿಗೆ ಏನು ಬೇಕೆಲ್ಲ ನಾವು ಮಾಡಾಕ್ತಿದ್ವಿ ರೀ. ಆದ್ರೆ ಅವ್ರಿಗೆ ಮುತುವರ್ಜಿ ಇಲ್ರಿ ಈಗ ರೀ. ಅವ್ರು ಮಾಡತಕ್ಕಂಥ ಕೆಲಸ ಅವ್ರ ಮುತುವರ್ಜಿನ ಅವ್ರಿಗೆ ಇಲ್ಲ ಆಗೈತ್ರಿ ಒಟ್ಟಾರೆ. ಹಿಂಗಾಗಿ ಅವ್ರಿಗೆ ನಾವು ಏನು ತಾಕೀತು ಮಾಡಿದ್ವಿ, ಎಲ್ಲ ಅಧಿಕಾರಿಗಳು ಹೇಳಿದ್ವಿ, ಬಾಗಲಕೋಟೆ ತನಕ ಮಾತಾಡಿದ್ವಿ, ಎಲ್ಲ ಹೂಣ ಆತಾರು ಇದಾಕಾರು. ಇದು ಇನ್ನು ಹಿಂಗೆ ಮುಂದೆ ಆತಂದ್ರೆ ನಾವು ಸುಮ್ ಕುಂಡ್ರಲ್ಲ ಅಂತ ಹೇಳ್ತೀವಿ, ನಿರ್ಧಾರ ನಿರ್ಧಾರ ತಗೋತೀವಿ.
ಸರ್, ನಮ್ಮ ಹುನ್ನೂರು ಗ್ರಾಮಕ್ಕೆ ಕಾಯಂ ಸಿಬ್ಬಂದಿ ಆರೋಗ್ಯ ನರ್ಸ್ ಬಾಯ್ ಅವ್ರನ್ನ ಮತ್ತು ಆರೋಗ್ಯ ಸಿಬ್ಬಂದಿ ಅವ್ರನ್ನ ಅಧಿಕಾರಿಗಳನ್ನ ಕಾಯಂ ಸಿಬ್ಬಂದಿ ಕೊಡ್ರಿ. ನಮ್ಮ ದೊಡ್ಡ ಊರತ್ತಿ, ನಮ್ಮ ಹುನ್ನೂರು ಗ್ರಾಮದಾಗ ಬಿ ಪಿ ಶುಗರ್ ಜನರಿಗೆ ಒಂದು ಮ್ಯಾಲ ಜಾಸ್ತಿ ಪೇಷಂಟ್ ಬರಾಕ್ತಾವು, ಕೊಡ್ರಿ ಅಂತಂದ ಆರೋಗ್ಯ ತಾಲೂಕು ವೈದ್ಯಾಧಿಕಾರಿಗೆ ಮತ್ತು ಇಬ್ಬರಿಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೂ ಕೊಟ್ಟಿದ್ದೆವು, ತಾಲೂಕು ವೈದ್ಯಾಧಿಕಾರಿ ಕೊಟ್ಟಿದ್ದೆವು ಮತ್ತು ಜಿಲ್ಲಾ ಮಟ್ಟದ ಅಧಿ- ಅಧಿಕಾರಿಗಳಿಗೂ ಕೊಟ್ಟಿದ್ದೀವಿ ರೀ. ಆದ್ರೆ ನಮಗೆ ಕೊಡ್ತೀವ, ಸಿಬ್ಬಂದಿ ಕೊರತೆ ಐತಿ, ಈಗ ಇನ್ಚಾರ್ಜ್ ಮೇಲೆ ಕೊಟ್ಟಿದ್ದೇವೆ ಅಂತಂದು ಹೇಳ್ತಾರೆ ರೀ. ಆದ್ರೆ ಅವರು ವಾರಕ್ಕೊಮ್ಮೆ ಪ್ರತಿ ಶುಕ್ರವಾರಕ್ಕೊಮ್ಮೆ ದಾಕ ವೈದ್ಯಾಧಿಕಾರಿಗಳು ಬರ್ತೀನಿ ಅಂದಾರೆ ರೀ. ಆದ್ರೆ ಶುಕ್ರವಾರಕ್ಕೊಮ್ಮೆ ಬರೋದ್ರಿಂದ ಉಳ್ಕ ಜನರಿಗೆ ಸ್ವಲ್ಪ ತೊಂದರೆ ಆಗ್ತೈತಿ. ಅವರು ಬಿ ಪಿ ಶುಗರ್ದವರು ಪಂಚಾಯತಿಗೆ ಬಂದು ಕೇಳಾಕತ್ತಾರೆ ರೀ. ಅದಕ್ಕೆ ಅವ್ರ ಜೊತೆ ಮಾತಾಡಿದಾಗ ಆಶಾ ಕಾರ್ಯಕರ್ತ ಹೇಳಿದ್ವಿ ಅಂತಂದ್ರಿ. ಅದ ಅದ್ ಅದಕ್ಕಿಂತಲೂ ನಮ್ಗೊಂದು ಕಾಯಂ ಸಿಬ್ಬಂದಿನ ಕೊಡ್ರಿ ಅಂತಂದು ಕೇಳಿದ್ವಿ ರೀ. ಮತ್ತು ನರ್ಸ್ ಬಾಯಿ ಅವ್ರನ್ನ ಇಲ್ಲಿ ವಾರದ ನಾಲ್ಕು ದಿನ ಅಂತ ಕೊಟ್ಟಾರ್ರಿ, ಮೈಗೂರಿಗೆ ಎರಡು ದಿನ ಅಂತ ಕೊಟ್ಟಾರ್ರಿ. ಅವ್ರಿಗೆ ಅವ್ರನ್ನೂ ಒಬ್ರನ್ನ ವೈದ್ಯಾಧಿಕಾರಿಗಳು ಇಬ್ಬರು ನಮ್ಮ ಕಾಯಂ ಸಿಬ್ಬಂದಿ ಕೊಟ್ರೆ ನಮ್ಮ ಊರಿಗೆ ಅನುಕೂಲ ಆಕತಿ. ಮತ್ತು ಈಗ ಮೊದಲ ಈಗ ಅದ್ರ ಮೇಲೆ ಹೋಗ್ಕೋರ್ ಇಲ್ಲಿಗೆ ರೆಗ್ಯುಲರ್ ಕಾಯಂ ಸಿಬ್ಬಂದಿ ಕೊಟ್ರೆ ಅನುಕೂಲ ಆಗೈತಿ. ಮತ್ತು ಈಗ ಮೊದಲ ಡೆಂಗಿ ಅದಿದ್ದು ಸಾ ಮಲೇರಿಯಾ ರೋಗ ಹರಡಕತ್ತಾವ. ಅದ್ರ ಸಂಬಂಧ ನಾವು ಪಂಚಾಯತಿಯಿಂದ ಈಗಾಗಲೇ ಎಲ್ಲ ಕಾರ್ಯಕ್ರಮಗಳು ಮಾಡ್ಕೊಂಡಿದ್ದೀವಿ. ಅದ್ರಾಗ ಮೊನ್ನೆ ಜಾಥಾ ಕಾರ್ಯಕ್ರಮದಾಗ ಅವರು ಆರೋಗ್ಯ ಇಲಾಖೆದವರು ಅವ್ರು ತಮ್ಮೆಲ್ಲ ಅಧಿಕಾರಿಗಳು ಬಂದಿದ್ರು ನಮ್ಮ ಜೊತೆ. ಹೊರ ಗ್ರಾಮದಾಗ ಜನರಿಗೆ ಅವೇರ್ನೆಸ್ ಮೂಡ್ಸಾಕ ಜಾಥಾ ಕಾರ್ಯಕ್ರಮ ಮಾಡಿದ್ದೀವಿ ರೀ. ಈಗ ನಾವು ಪಂಚಾಯತಿಯಿಂದ ಪಾಗಿಂಗ್ ಮಾಡಿಸಿದ್ವಿ ರೀ, ಡಿ ಡಿ ಟಿ ಹೊಡಿಸಿದ್ವಿ, ಮತ್ತು ಎಲ್ಲ ಚರಂಡಿಗಳ ಸ್ವಚ್ಛತೆ ಮಾಡಿಸಿದ್ವಿ. ಜನರಲ್ಲಿ ಸುತ್ತಮುತ್ತ ನೀರು ನಿಂದಿರ್ಲಾರ್ದಂಗೆ ನೀವು ಜಾಗೃತರಾಗ್ರಿ, ಹಂಗೇನು ಇದ್ದಿದ್ರೆ ನಮ್ಮ ಪಂಚಾಯತ್ ತಿಳಿಸ್ರಿ, ನಾವು ಅದನ್ನೆಲ್ಲ ಸ್ವಚ್ಛಗೊಳಿಸುವಂಥ ಕಾರ್ಯಕ್ರಮ ಮಾಡ್ತೀವಿ ಅಂತ ತಿಳುವಳಿಕೆ ಹೇಳಿ ಅವೇರ್ನೆಸ್ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ ರೀ. ಆದ್ರೆ ಇಲ್ಲಿ ನಮ್ಮ ಹುನ್ನೂರು ಆರೋಗ್ಯ ಕ್ಷೇಮ ಕೇಂದ್ರಕ್ಕೆ ಕಾಯಂ ಸಿಬ್ಬಂದಿನ ಕೊಟ್ರೆ ಅನುಕೂಲ ಆಗುತ್ತೆ ರೀ. ಅದರಿಂದ ಜನರಿಗೆ ಒಂದು ಸೇವೆ ಕೊಡಕ್ಕೆ ಒಂದು ಸಾಧ್ಯ ಆಕತ್ತೆ ಅಂತ ನನ್ನ ಒಂದು.
ಸರ್, ಈ ಕಡಪಟ್ಟಿ ಒಳಗೆ ಅಲ್ಲೊಂದು ಪಿ ಎಚ್ ಸಿ ಅದಲ್ಲ, ಅಲ್ಲಿ ಒಬ್ರು ಕಾಯಂ ನರ್ಸ್ ಇರ್ತಾರೆ ಅಲ್ಲಿ?
ಕಡ್ಪಟ್ ಕಡ್ಪಟ್ಟಿ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರಂಗಿಲ್ಲ.
ಬರಂಗಿಲ್ಲ ಕಡಪಟ್ಟಿ ಬೇರೆ ಏನದ?
ಅದು ಬೇರೆ. ನಮ್ಮ.
ಬಂದು ಈ ಒಂದು ಸೇವೆಗಳನ್ನು ಒದಗಿಸಿಕೊಡ್ಬೇಕು. ಜೊತೆಗೆ ಈಗ ಡೆಂಗು ಅಂತ ಮಾರಾಂತಿಕ ರೋಗ ಬಹಳಷ್ಟು ವೇಗದಲ್ಲಿ ಹರಡ್ತಾ ಇದೆ. ಈ ಒಂದು ಹರಡುತ್ತಿರುವ ರೋಗಕ್ಕೆ ನಿಯಂತ್ರಣ ಮಾಡಬೇಕಾದ್ರೆ ಆರೋಗ್ಯ ಇಲಾಖೆಯವರು ಕಾಯಂ ಒಂದು ಹುದ್ದೆಯನ್ನು ನಿಯೋಜಿಸಿಕೊಟ್ಟು ಎಲ್ಲರಿಗೂ ಸೇವೆಯನ್ನು ಒದಗಿಸಿಕೊಡಬೇಕಂತ ವಿನಂತಿಸ್ತೀವಿ. ಈ ಒಂದು ಕಾರ್ಯಕ್ರಮವನ್ನು ನೀವು ಈ ಒಂದು ಈ ಮುಖಾಂತರ ತಿಳಿಸಿದ್ದೀವಿ. ಇದನ್ನ ನೀವು ಈಗಲೇ ತಿಳಿದು ಎಚ್ಚೆತ್ತುಕೊಂಡು ಬಗೆಹರಿಸದಿದ್ದಲ್ಲಿ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ಸಾರ್ವಜನಿಕರ ಪರವಾಗಿ ಮುಂದೆ ಇದರ ಬಗ್ಗೆ ಒಂದು ಉಗ್ರ ಒಂದು ಹೋರಾಟ ಮಾಡಲು ಕೂಡ ನಾವು ಮುಂದೆ ಆಗ್ತೀವಿ ಅಂತೇಳಿ ಈ ಮುಖಾಂತರ ತಿಳಿಸ್ತೀವಿ. ಮುಖ್ಯ ವೈದ್ಯಾಧಿಕಾರಿ ಕೇವಲ ಒಂದು ದಿವಸ ಬರ್ತಾರೆ. ನಾವು ತಾಲೂಕು ಅಧಿಕಾರಿಗಳನ್ನ ಕೇಳಿದಾಗ ಮೌಖಿಕವಾಗಿ ಲಿಖಿತ ಕೋಟೆ ಗಂಟೆ ಅವರಿಗೆಲ್ಲ ನಿಮ್ಗೆ ನಮ್ಮಲ್ಲಿ ವೇಕೆನ್ಸಿ ಇಲ್ಲ, ನಾವು ಅದಕ್ಕೆ ಒಬ್ಬರನ್ನ ಒಂದು ದಿವಸ ವಾರಕ್ಕೆ ಒಂದ್ ದಿವಸ ನಿಯೋಜಿಸಿದ್ದೀವಿ, ಆವಾಗ ಬಂದಾಗ ನೀವು ಮಾಡ್ಕೋರಿ, ಅಷ್ಟರಾಗ ನೀವು ಕೆಲಸ ಮಾಡ್ಕೋಬೇಕು ಅನ್ನುವಂತ ಮಾತ್ರ ನಮ್ಗೆ ಹರಕೆ ಉತ್ತರ ಕೊಡ್ತಾ ಇದ್ದಾರೆ.
ಅವ್ರಿಗೆ ನಾಲ್ಕು ಹಳ್ಳಿ ಕೊಟ್ಟಾಗ ಅಂತ ಹೇಳ್ತಾರೆ.
ಆದ್ರೆ ಅಷ್ಟರಲ್ಲಿ ನಮ್ಮ ಊರಿನ ಗ್ರಾಮದ ಜನರಿಗೆ ಆರೋಗ್ಯ ಸೇವೆಯನ್ನು ಒದಗಿಸಿಕೊಡುವುದು ಒಂದು ದುಸ್ತರ ಸಂಗತಿ. ಅದು ನಡಿಲಾರದಂತ ಒಂದು ವಿಷಯ. ನಮ್ದು ತಾಲೂಕಾ ಪ್ಲೇಸಿಗೆ ಹತ್ತಿಕೊಂಡಿರ್ತ ದೊಡ್ಡ ಹಳ್ಳಿ ಐತಿ. ಒಂದು ದಿವಸ ಸೇವೆಯನ್ನು ಒದಗಿಸಿದ್ರೆ ಎಲ್ಲರಿಗೂ ರೋಗಿಗಳಿಗೆ ಆ ರೀತಿ ಚಿಕಿತ್ಸೆ ಮುಟ್ಟಕ್ಕೆ ಸಾಧ್ಯವೇ ಇಲ್ಲ.
ನಮ್ಮ ಏನ್ ಜಾಧವ್ ಮೇಡಮ್ ಅವ್ರು ಹೋಗಿದ ನಿಂತ್ರು ಇಲ್ಲಿ ಯಾವ್ದು ಸರಿಯಾಗಿ ಯಾರು ಒಬ್ರು ಸಿಸ್ಟರ್ಗಳು ಈಗ ಗರ್ಭಿಣಿಯರಿಗೆ ಯಾರಿಗೂ ಸೌಲಭ್ಯಗಳು ಇಲ್ಲ ಆಗ್ಯಾವ ನಮ್ಮಲ್ಲಿ. ಈಗ ಒಬ್ರು ವಾರದಾಗ ಒಂದ್ ಸಲ ಬಂದ್ರೆ ಈಗ ಅವ್ರಿಗೆ ಮತ್ತೊಂದ್ ಸಲ ಹೊಟ್ಟೆ ನೋವು ಬಂದ್ರೆ ಅವ್ರು ಎಲ್ಲಿ ಹೋಗ್ಬೇಕ್ರಿ? ಈಗ ಜಮಖಂಡಿಗೆ ಹೋಗಾಕ ಆಗುದಿಲ್ಲ ಅಂತೇಳಿನೇ ನಾವು ಪ್ರಥಮ ಚಿಕಿತ್ಸೆ ಕೊಡೋ ಸಲುವಾಗಿ ನಮ್ಮಲ್ಲಿ ಉಪಕೇಂದ್ರ ಇಲ್ಲಿ ಮಾಡಿಕೊಟ್ಟಾರ ಸರ್ಕಾರ. ಈಗಾಗಲೇ ಈಗ ನಾವು ಬಂದ ಹಿಡ್ದ ಜಾಧವ್ ಮೇಡಮ್ ಅವ್ರು ಹೋಗ ನಿಂತ್ರ ಆನಂದ್ ನ್ಯಾಮಗೌಡ್ರ ಅವ್ರು ಶಾಸಕರಿದ್ದಾಗ ಅವ್ರಿಗಾದ್ರೂ ನಾವು ಹೇಳಿ ಅವ್ರು ಸ್ಟ್ರಿಕ್ ಆಗಿ ಇದನ್ನ ಮಾಡಿದ್ವಿ. ಒಬ್ರನ್ನ ಅವ್ರು ಸಿಸ್ಟರ್ ಕೊಟ್ಟಿದ್ರು ಅವ್ರಿಗೆ. ಆ ಕೊಟ್ಟ ಮ್ಯಾಗತ್ ಈಗ ಅದನ್ನ ಬೇಡ, ನಾವು ಮೈಗೂರಿಗೆನ ಮೂರ್ ದಿನ ಇಲ್ಲಿ ಮೂರ್ ದಿನ ಅಂತೇಳಿ ನಮಗೆ ಹೇಳಿ ಅದನ್ನೆಲ್ಲ ನಮ್ಮ ಸಮಾಧಾನಕ್ಕಾಗಿ ಹೇಳಿ ಟಿ ಎಚ್ ಅವ್ರ ಸಲ ಆದ್ರೂ ಎರಡ್ ಮೂರ್ ಸಲ ಆದ್ರೂ ಟಿ ಎಚ್ ಅವ್ರ ಜೋಡಿ ನಾವು ಮಾತಾಡಿವ್ರಿ. ಅವ್ರು ಇವ್ರು ಏನ್ ನಮ್ಮ ಇವ್ರದಾರ್ಲೆ ಇವ್ರು ರೆಡ್ಡಿ ಸರ್ ಸರ್ ಜೋಡಿ ಮಾತಾಡಿದ್ವಿ. ಆಗಿನ ಪುರ್ತಕ್ ಏನ್ ಮಾಡ್ತಾರೆ ಅವ್ರು, ನಾವ್ ಹೇಳಿದಪ್ಲೆ ಕಣ್ ಬ್ಯಾನ್ ಬಂದಾಗ ಆದ್ರೂ ಹೇಳಿದ್ವಿ ಎಲ್ಲರಿಗೂ ಕಣ್ಣು ಬರೋ ಟೈಮ್ದಾಗ ಅವ್ರು ಆಗಿನ ಪುರ್ತಕ್ ಒಂದ್ ದಿವ್ಸಕ್ಕೆ ಸಮಾಧಾನ ಆಗೋ ಪುರ್ತಕ್ ಯಾರನ್ನಾದ್ರೂ ಒಬ್ರನ್ನ ಅಧಿಕಾರಿ ಕಳಿಸ್ತಾರ ಇಲ್ಲಿ. ಆಮೇಲೆ ಏನೈತಿ ಇಲ್ಲ ಇಲ್ಲ ಇದಕ್ಕಿಂತ ಮುಂಜೆ ಇದ್ದಿದ್ದವ ಆದ್ರೂ ಇಲ್ಲಿ ಬರ್ತಿದ್ದ ಅವ್ನು ತಾನ ಅವ್ನ ಪುರ್ತಕ ಹೋಗ್ತಿದ್ದ. ಈಗಿಂದ ಆಡಳಿತ ಆಗ್ಲಿ ಇದು ಮ್ಯಾಗಿನ ಇವ್ರ ಏನ್ ಅಧಿಕಾರಿಗಳು ಅದಾರ, ಇವ್ರ ವೈದ್ಯಾಧಿಕಾರಿಗಳು ಸರಿಯಾಗಿ ಗಮನನ ತಗೋವಾರ್ರಿ ಇದ್ರ ಬದಲ.